ಬಳಕೆ ಮಾಡುವಂಥ ಸಂದರ್ಭ ಇದರ ರೇಡಿಯೇಷನ್ ಏನಿದೆ ಸರಿಸುಮಾರು 40 ಫೀಟ್ವರೆಗೂ ಕೂಡ ಹೋಗುತ್ತೆ, ಅಂದರೆ ಸರಿಸುಮಾರು 12 ಮೀಟರ್ವರೆಗೂ ಕೂಡ ಹೋಗುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆ. ಆದರೆ ಈಗ ಪ್ರಸ್ತುತ ಪರಿಸ್ಥಿತಿ ಏನು ಅಂದರೆ ಅದಕ್ಕೆ ಬೇಕಾದಂಥ ಅನುಕೂಲ ವಾತಾವರಣ ಇಲ್ಲ ಅಂತ. ಯಾಕಂದರೆ ಮಳೆ ಬರ್ತಾ ಇದೆ, ಒಂದು ಕಡೆಯಿಂದ ಧಾರಾಕಾರವಾಗಿ ಮಳೆ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿನ ಮಣ್ಣು ಬಹಳ ಹ್ಯುಮಿಡ್ ಆಗಿರುತ್ತೆ, ತೇವಾಂಶ ದೊಡ್ಡ ಪ್ರಮಾಣದಲ್ಲಿರುತ್ತೆ ಮತ್ತು ಪಕ್ಕದಲ್ಲೇ ನದಿ ಇರುವಂಥ ಕಾರಣದಿಂದಾಗಿ ಈ ಮಣ್ಣಿನ ಅಡಿಭಾಗದಲ್ಲಿ, ಯಾಕಂದರೆ ಆ ನದಿ ಮತ್ತು ಆ ಜಾಗ ಏನಿದೆ ಆ ಜಾಗವನ್ನು ಉತ್ಖನನ ಮಾಡುವಂಥ ಸಂದರ್ಭ ಸರಿಸುಮಾರು 3 ಫೀಟ್ ಅಂತರಕ್ಕೆ ಆಳಕ್ಕೆ ಹೋದಂಥ ಸಂದರ್ಭ ಅದು ನದಿಯ ಸಮಾನವಾಗಿರುವಂಥ ಸಾಧ್ಯತೆ ಇದೆ. ಆ ಸಂದರ್ಭ ಅಡಿಭಾಗದಿಂದ ನೀರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಈ ಎಲ್ಲ ಸವಾಲುಗಳನ್ನು ಮೀರಿ GPR work ಮಾಡುತ್ತಾ ಅನ್ನೋದು, ಯಾಕಂದರೆ ಈ ಹಿಂದೆ ಪಾಯಿಂಟ್ ನಂಬರ್ 1 ಕೂಡ ಇದೇ ಒಂದು ಸಮಸ್ಯೆ ಎದುರಾಗಿತ್ತು. ಸರಿಸುಮಾರು ಆ ಪಾಯಿಂಟ್ ಏನಿತ್ತು ಅದು ನದಿಗೆ ಒಂದು ನದಿಯ ಲೆವೆಲಲ್ಲಿ ಆ ಪಾಯಿಂಟ್ ಇತ್ತು. ಸರಿಸುಮಾರು 3 ಫೀಟ್ ಆಳಕ್ಕೆ ಹೋದಂಥ ಸಂದರ್ಭ ಅಲ್ಲಿ ನೀರು ಬರುತ್ತೆ, ಕಾರ್ಯಾಚರಣೆ ಸ್ವಲ್ಪ ಸಮಯದ ತನಕ ಬ್ರೇಕ್ ಆಗುತ್ತೆ. ಆ ಬಳಿಕ ಹಿಟ್ಯಾಚಿ ಬಂದು ಕಾರ್ಯಾಚರಣೆ ಮುಂದುವರಿಸುವಂಥ ಸಾಧ್ಯತೆಗಳು ಅಲ್ಲಿ ಎದುರಾಯಿತು. ಹಾಗಾಗಿ ಇವತ್ತು ಕೂಡ ಅದೇ ಸಮಸ್ಯೆ ಎದುರಾಗುವಂಥ ಸಾಧ್ಯತೆ ಇದೆ. ಈಗಾಗಲೇ GPR ಬಂದು ಅಲ್ಲಿ ಪ್ರಾಯೋಗಿಕ ಹಾರಾಟವನ್ನು ನಿನ್ನೆ ನಡೆಸಿತ್ತು ಮತ್ತು ಆ ಜಾಗವನ್ನು ಕ್ಲೀನ್ ಮಾಡಿದ್ದಾರೆ. ಸೊ ಇವತ್ತು ಕೂಡ ಒಂದು ಪ್ರಾಯೋಗಿಕ ಹಾರಾಟವನ್ನು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ಏನು ಅಧಿಕಾರಿಗಳ ತಂಡ ಏನಿದೆ ಅವರು ಇನ್ನೂ ಬೆಳ್ತಂಗಡಿ SIT ಕಚೇರಿಯಲ್ಲೇ ಇದ್ದಾರೆ. ಅನಾಮಿಕಾ ದೂರುದಾರ ಕೂಡ ಅದೇ ಬೆಳ್ತಂಗಡಿ SIT ಕಚೇರಿಯಲ್ಲಿ ಇರುವಂಥದ್ದು. AC Stella Varghese ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗಾಗಿ ಇವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಒಂದು ಸಭೆಯನ್ನ ಮಾಡಿ ಇಲ್ಲಿಂದ ಹೊರಡುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನೊಂದು ಕಡೆಯಿಂದ ಧಾರಾಕಾರ ಮಳೆ ಬರ್ತಾ ಇದೆ. ಮಳೆ ಬರುವಂಥ ಸಂದರ್ಭದಲ್ಲಿ ಈ GPR ತನ್ನ ಕಾರ್ಯಾಚರಣೆ ಮಾಡೋದಕ್ಕೆ ಬಹಳ ಅಡಚಣೆಗಳು ಆಗುವಂಥದ್ದು ಇದೆ. ಯಾಕಂದರೆ ಡ್ರೈ ಮಣ್ಣು ಆಗಿದ್ದಂಥ ಸಂದರ್ಭ GPR ಏನು ಮಾಡುತ್ತೆ ಅಂದರೆ ಅದರ ಒಂದು ರೇಡಿಯೇಷನ್ಗಳನ್ನು ಭೂಮಿ ಆಳಕ್ಕೆ ಕಳುಹಿಸಿದಂಥ ಸಂದರ್ಭ ಅದು ಏನು ವಾಪಸ್ ಆಗುತ್ತೋ, ಯಾವುದಕ್ಕೆ ಆ ರೇಡಿಯೇಷನ್ ಟಚ್ ಆಗಿ ವಾಪಸ್ ಆಗುವಂಥ ಆ ಡಿಲೇ ಸಮಯ ಏನಿದೆ, ಆ ಅಂತರ ಏನಿದೆ, ಆ ಅಂತರದ ಆಧಾರದಲ್ಲಿ ಅಡಿಗಡಿ ಯಾವ ರೀತಿಯ ವಸ್ತುಗಳು ಇದೆ ಅನ್ನುವಂಥ ರೀತಿಯ ಮಾಹಿತಿಯನ್ನು ಅಧಿಕಾರಿಗಳು ಕಲೆ ಹಾಕ್ತಾರೆ. ಆದರೆ ಇಲ್ಲಿ ಮಣ್ಣು ಬಹಳ ತೇವಾಂಶದಿಂದ ಕೂಡಿರುವಂಥ ಕಾರಣದಿಂದಾಗಿ ವಿದ್ಯುತ್ ಚಾಲಕಿಕತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಇದರಿಂದಾಗಿ ಏನು ಅಂದುಕೊಂಡ ರೀತಿಯಲ್ಲಿ ಇದು ಕಾರ್ಯಾಚರಣೆ ಮಾಡುತ್ತೆ ಅನ್ನುವಂಥದ್ದು ಬಹಳ ಕಮ್ಮಿ. ಹಾಗಾಗಿ ಸಾಕಷ್ಟು ಸವಾಲುಗಳು ಕೂಡ ಇದೆ. ಇದರೊಂದಿಗೆ ಅಂಡರ್ಗ್ರೌಂಡ್ ಕೇಬಲ್ಗಳಾಗಿರ್ಬೋದು, ಸುತ್ತಮುತ್ತಲಿನ ವಿದ್ಯುತ್ ತಂತಿಗಳಾಗಿರ್ಬೋದು, ಈ ವಿದ್ಯುತ್ ತಂತಿಗಳನ್ನು ಆಫ್ ಮಾಡದೆ ಹೋದರೆ ಇದರ ವಿಕಿರಣಗಳು ಕೂಡ ಒಂದು ರೀತಿಯ ತರಂಗಗಳು ಕೂಡ ಇದಕ್ಕೆ ತೊಂದರೆಯನ್ನು ಕೊಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ಅಡಚಣೆಗಳನ್ನು ಮೀರಿ ಈ GPR ಇವತ್ತು ಯಶಸ್ವಿ ಆಗುತ್ತಾ ಅನ್ನುವಂಥದ್ದೇ ಇರುವಂಥ ಒಂದು ಪ್ರಶ್ನೆ. ಸಾಮಾನ್ಯ GPR ಅನ್ನು ಕೂಡ ಬಳಸ್ತಾ ಇಲ್ಲ. ಇಲ್ಲಿ ಡ್ರೋನ್ ಮೌಂಟೆಡ್ GPR ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಈ ಡ್ರೋನ್ ಮೌಂಟೆಡ್ GPR ಸಾಮಾನ್ಯವಾಗಿ ಬಳಕೆ ಮಾಡುವಂಥ GPRಗಿಂತ ಮೇಲ್ಭಾಗದಲ್ಲಿ ಹಾರಾಟವನ್ನು ನಡೆಸಿ ಒಳಗಡೆ ಏನು ಇದೆ ಅನ್ನುವಂಥದ್ದನ್ನು ಅದು ಕಂಡುಕೊಳ್ಳುತ್ತೆ. ಸೊ ನಿನ್ನೆ ಪ್ರಾಯೋಗಿಕವಾಗಿ ಹಾರಾಟ ಮಾಡಿದಂಥ ಸಂದರ್ಭ ಅಧಿಕಾರಿಗಳು ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ, ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಬಹುದು ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ನಿನ್ನೆ ಕಾರ್ಯಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಅಷ್ಟಾಗಿ ಮಳೆ ಬರ್ತಾ ಇರಲಿಲ್ಲ. ಆದರೆ ಈಗ ಧಾರಾಕಾರವಾಗಿ ಮಳೆ ಬರ್ತಾ ಇದೆ. ಸೊ ಈ ಎಲ್ಲ ಸವಾಲುಗಳನ್ನು ಮೀರಿಯೂ ಕೂಡ GPR ಆ ಅಡಿಭಾಗದಲ್ಲಿರುವಂಥ ರಹಸ್ಯವನ್ನು ಭೇದಿಸುತ್ತಾ ಅನ್ನುವಂಥದ್ದೇ ಸದ್ಯ ಇರುವಂಥ ಪ್ರಶ್ನೆ. ಇನ್ನು ಅಲ್ಲಿ ಬೇಕಾದಂಥ ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಬೇರೆ ಎಲ್ಲ ಪಾಯಿಂಟ್ಗಳಿಗೆ ಹೋಲಿಸಿದಂಥ ಸಂದರ್ಭ ಪಾಯಿಂಟ್ ನಂಬರ್ 13 ಬಹಳ ದೊಡ್ಡ ಪಾಯಿಂಟ್, ಅದು ಬಹಳ ವಿಸ್ತೀರ್ಣವನ್ನು ಹೊಂದಿರುವಂಥ ಪಾಯಿಂಟ್. ಆ ಕ್ರೈಮ್ ಸೀನನ್ನು ಕೂಡ ಅಲ್ಲಿ ಬಹಳ ದೊಡ್ಡ ದೊಡ್ಡ ಗಾತ್ರದಲ್ಲಿ ಹಾಕಿರುವಂಥದ್ದು. ಆದರೆ ಈಗ ಇದನ್ನು ಇನ್ನಷ್ಟು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಆ ಸುತ್ತಮುತ್ತಲಿನ ಪ್ರದೇಶಕ್ಕೂ ಕೂಡ ಅದನ್ನು ವಿಸ್ತರಣೆ ಮಾಡ್ತಾ ಇರುವಂಥದ್ದು ಮಾಹಿತಿ ಬರ್ತಾ ಇದೆ. ಅದರೊಂದಿಗೆ ಆ ಪ್ರದೇಶಕ್ಕೆ ಬೇಕಾದ ರೀತಿಯಲ್ಲಿ, ಅಂದರೆ GPRನ ಒಂದು ಕಾರ್ಯಾಚರಣೆಗೆ ಬೇಕಾದಂತಹ ರೀತಿಯಲ್ಲಿ ಏನೆಲ್ಲ ವ್ಯವಸ್ಥೆಗಳು ಬೇಕು, ಪ್ರಮುಖವಾಗಿ ಅಲ್ಲಿ ಇರುವಂತಹ ಪ್ರದೇಶ ಏನಿದೆ, ಸಾಕಷ್ಟು ಗಿಡಗಳು ಬೆಳೆದಿತ್ತು ಅಲ್ಲಿ, ಅದನ್ನು ಕ್ಲೀನ್ ಮಾಡುವಂಥದ್ದನ್ನು ಕೂಡ ಈಗಾಗಲೇ ಕಾರ್ಮಿಕರು ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ GPR ಯಂತ್ರ ಏನಿದೆ ಅದು ಈಗಾಗಲೇ ತಲುಪಿ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳು ಸೇರಿದಂತೆ ಏನು ಇಲ್ಲಿ ತಜ್ಞರಿದ್ದಾರೋ ಅವರೆಲ್ಲರೂ ಕೂಡ ಆ ಸ್ಪಾಟಿಗೆ ಹೋಗ್ಲಿಕ್ಕಿದ್ದಾರೆ. ಅನಾಮಿಕ ಕೂಡ ಆ ಸ್ಪಾಟಿಗೆ ಹೋಗ್ಲಿಕ್ಕಿದ್ದಾರೆ. ಪುತ್ತೂರು AC Stella Varghese ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಾಚರಣೆ ಆರಂಭವಾಗುವಂಥ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಣಗಣನೆ ಆರಂಭವಾಗಿದೆ. ದಶರಥ್, ಇವತ್ತಾದರೂ ಕೂಡ ಈ ಬುರುಡೆಗೆ ಸಂಬಂಧಪಟ್ಟ ಹಾಗೆ, ಈ ಅಸ್ಥಿಪಂಜರಗಳಿಗೆ ಸಂಬಂಧಪಟ್ಟ ಹಾಗೆ ಸತ್ಯಗಳು ಹೊರಬರುತ್ತಾ, ಇದರೊಂದಿಗೆ ಕೇವಲ ಪಾಯಿಂಟ್ ನಂಬರ್ 13ಕ್ಕೆ ಮಾತ್ರ ಇದನ್ನು ಸೀಮಿತಗೊಳಿಸಿ.